ಎಲ್ರಿಗೂ ನಮಸ್ಕಾರ, ನಾನು ಗೋಪಿ Kumari_Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಲಾಸ್ಟ್ ವಿಡಿಯೋ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾವು ಬ್ಲೌಸ್ನ ಯಾವ ಥರ ಕಟ್ ಮಾಡಬೇಕು ತುಂಬ ಸುಲಭವಾದ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗೋ ಥರ ಎಲ್ಲ ಲೈ ಮಾರ್ಕಿಂಗ್ ಸಮೇತ ಎಷ್ಟು ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಹೊಲಿಯೋದು ಎಷ್ಟು ಮುಖ್ಯ, ಕಟಿಂಗ್ ಎಷ್ಟು ಮುಖ್ಯನೋ ಹೊಲಿಯೋದು ಅರ್ಧ ಅದರಲ್ಲಿ ಅಷ್ಟು ಮುಖ್ಯ ಇರುತ್ತೆ. ಯಾಕಂದರೆ ಎರಡು ಬ್ಯಾಲೆನ್ಸ್ ಮಾಡಿಕೊಂಡು ಕರೆಕ್ಟಾಗಿ ಹೊಲಿದ್ರೆ ಮಾತ್ರನೇ ನಿಮ್ಮ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಬರುತ್ತೆ. ಆದ್ದರಿಂದ ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತಾಯಿದ್ದೀನಿ, ಸ್ಟಾರ್ಟಿಂಗಿಂದ ಹಿಡಿದು ಬ್ಲೌಸ್ನ ಯಾವ ಥರ ನೀಟಾಗಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡೋದ್ರಿಂದ ಹಿಡಿದು ಟೋಟಲ್ ಫುಲ್ ಬ್ಲೌಸ್ ಫಿನಿಶಿಂಗ್ ಮಾಡೋವರೆಗೂ ಯಾವ ಥರ ಯಾವ ಮೆಥಡಲ್ಲಿ ಹೊಲಿದ್ರೆ ನಿಮಗೆ ಶೋಲ್ಡರ್ ಡ್ರೂಪಿಂಗ್ ಬರ್ದಿರಾ, ಆರ್ಮೋಲ್ ರಿಂಕಲ್ ಬರ್ದಿರಾ, ಸೈಡ್ ಯಾವ ಥರ ಟೋಟಲ್ ಫಿನಿಶಿಂಗಾಗಿ ಬರೋ ಥರ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾತಾಡ್ತಾ ಹೊಲಿತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಬೇಕು, ಯಾಕಂದರೆ ನಾನು ಮಾತಾಡ್ತಾ ಇರ್ತೀನಿ, ಹೊಲಿತಾ ಇರ್ತೀನಿ. ಇಲ್ಲಿ ಈ ಪ್ರಾಬ್ಲಮ್ ಬಂದರೆ ಈ ಥರ ಬರುತ್ತೆ, ರಿಂಕಲ್ಸ್ ಈ ಥರ, ಇಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ರೆ ರಿಂಕಲ್ಸ್ ಬರುತ್ತೆ, ಇಲ್ಲಿ ಹೆಚ್ಚು ಕಮ್ಮಿ ಮಾಡಿದ್ರೆ ಶೋಲ್ಡರ್ ಡ್ರೂಪ್ ಬರುತ್ತೆ ಅಂತ ನಾನು ಮಾತಾಡ್ತಾ ಇರ್ತೀನಿ. ಅದನ್ನು ನಿಮ್ಗೆ ಅರ್ಥ ಆಗಲ್ಲ. ಅದರಿಂದ ಏನು ಮಾಡಬೇಕು, ನೀವು ವಿಡಿಯೋ ಸ್ಕಿಪ್ ಮಾಡದೆ ಲಾ ಕೊನೆವರೆಗೂ ನೋಡಿ. ಅದೇ ರೀತಿ ನಮ್ಮ ಚಾನಲ್ನ ಹೊಸದಾಗಿ ನೋಡಿರೋ ನೋಡ್ತಾ ಇರೋರು ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೆಲ್ಲ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಅದೇ ರೀತಿ ಲೇಟ್ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಪೈಪಿಂಗ್ ಹೊಲಿಯೋ ವಿಧಾನ. ಫಸ್ಟ್ ಆಫ್ ಆಲ್ ಈ ಥರ ಗೋಲ್ಡ್ ಬಟ್ಟೆಯಲ್ಲಿ ಒಂದು ಮೀಟ್ರಲ್ಲಿ ಫುಲ್ಲು ಕ್ರಾಸು ನೋಡಿ, ಈ ಥರ ಇಷ್ಟು ಕ್ರಾಸ್ ಆಗೋ ಥರ ಅರ್ಧ ಇಂಚ್ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಇಂಚು ಈ ಥರದ್ದು ಎರಡು ಪೀಸು ಈ ಥರ ಕ್ರಾಸ್ ಆಗಿ ಇಟ್ಕೊಂಡು ಒಂದು ಜಾಯಿಂಟ್ ಹಾಕ್ಕೊತಾ ಇದ್ದೀನಿ. ಉದ್ದ ಸಾಕಾಗಲ್ವಲ್ಲ, ಅದರಿಂದ ಒಂದು ಜಾಯಿಂಟ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸಿಂಗಲ್ ಡೆಕ್ಷನ್ ಹಾಕ್ಕೊತಾರೆ ಎಲ್ಲರೂ ಪೈಪಿಂಗ್ ಮಾಡೋಕ್ಕೆ, ಆ ಥರ ಸಿಂಗಲ್ ಡೆಕ್ಷನ್ ಏನು ಬೇಕಾಗಿರಲ್ಲ. ನೋಡಿ, ಇದು ಸೆಂಟ್ರಲ್ಲಿ ಇರುತ್ತೆ ಮುಳ್ಳು ಇದು, ಅದನ್ನು ಸ್ವಲ್ಪ ಸೈಡಿಗೆ ಜರ್ಸ್ಕೊಂಡ್ರೆ ಸಾಕು. ಇಲ್ಲಿ ಒಂದು ಇದಿರುತ್ತೆ ನೆಟ್ಟು, ಅದನ್ನು ಸ್ವಲ್ಪ ಲೂಸ್ ಮಾಡಿ ಲೂಸ್ ಮಾಡಿ ಇದನ್ನ ಸ್ವಲ್ಪ ಸೈಡಿಗೆ ಜರ್ಸ್ಕೋಬೇಕು. ಹ್ಞೂ ಸೈಡ್ಗೆ ಹೋಯ್ತು. ಆವಾಗ ಒಂಚೂರು ಸೈಡ್ಗೆ ಹೋಯ್ತು ಅಂದರೆ ಏನಾಗುತ್ತೆ ಅಂದರೆ ನಮ್ಮ ಪೈಪಿನ ದಾರ ಹೋಗೋಕ್ಕೆ ಜಾಗ ಸಿಗುತ್ತೆ. ಮತ್ತು ಎರಡು ಟೆನ್ಷನ್ ಇದ್ದರೆ ಪೈಪಿಂಗ್ ಹೊಲಿಬೇಕಾದ್ರೆ ಏನಾಗುತ್ತೆ ಅಂದರೆ ಎರಡೂ ಎರಡು ಕಡೆನೂ ಹಿಂಗೆ ಪ್ರೆಸ್ ಮಾಡ್ಕೊತಾರೆ, ಪೈಪಿಂಗ್ ಆವಾಗ ನೀಟಾಗಿ ಬರುತ್ತೆ. ಆಮೇಲೆ ಇದು ಪೈಪಿಂಗ್ ದಾರ ಫಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮತ್ತು ಇದು ಒಂದು ಇಂಚು ನಾನು ಕಟ್ ಮಾಡ್ಕೊಂಡಿರೋಂಥ ಪೀಸು.
ತುಂಬ ಕ್ರಾಸ್ ಪೀಸು. ಇದನ್ನು ನೋಡಿ ಸೆಂಟ್ರಲ್ಲಿ ಹಿಂಗೆ ಇಟ್ಕೊಂಡು ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ಡಬಲ್ ಟೆನ್ಷನ್ ಹೊಲಿಬೋದು. ಸಿಂಗಲ್ ಟೆನ್ಷನ್ ಇದ್ದರೆ ಏನಾಗುತ್ತೆ ಅಂದರೆ ಒಂದೇ ಕಡೆ ಅದನ್ನು ಪ್ರೆಸ್ ಮಾಡ್ತದೆ. ಹಾಗೆ ಇದನ್ನು ನೀಡಲ್ ಇದನ್ನು ಟೆನ್ಷನ್ ಸ್ವಲ್ಪ ಈ ಕಡೆ ಜರುಗಿಸ್ಬಿಟ್ರೆ ಈ ಥ್ರೆಡ್ ಹೋಗೋಕ್ಕೆ ಜಾಗ ಇರುತ್ತೆ. ಮತ್ತು ಪೈಪಿಂಗ್ ಹೊಲಿಯೋದು ಅಷ್ಟೇ, ಲೂಸಾಗಿ ಬಿಟ್ಕೊಂಡು ಹಂಗೆ ಹೊಲಿಬಾರ್ದು. ನೋಡಿ ಬಟ್ಟೆ ಮಾತ್ರ ಹಿಂಗೆ ಟೈಟಾಗಿ ಎಳ್ಕೊಬೇಕು. ಹಿಂದ್ಗಡೆ ಈ ಥರ ನೋಡಿ ಎಷ್ಟು ಟೈಟಾಗಿ ಬರುತ್ತೆ. ಆ ಥರ ಟೈಟಾಗಿ ಬಂದರೆ ಪೈಪಿಂಗು ನೀಟಾಗಿ ಬರುತ್ತೆ ಅಂತ. ಬಟ್ಟೆ ಹಿಂಗೆ ಎಳ್ಕೋಬೇಕು, ಹಿಂಗೆ ಹೋಗ್ಬೇಕು, ಮತ್ತು ಸ್ಟಾರ್ಟ್ ಸ್ಟಾಪ್ ಮಾಡಬೇಕು. ಮತ್ತು ಸೇಮ್ ಹಿಂಗೆ ಈ ಕಡೆ ಹಿಂಗೆ, ಮತ್ತು ಇಲ್ಲಿ ಟೈಟಾಗಿ ಇಟ್ಕೋಬೇಕು, ಎಳ್ಕೋಬೇಕು ಬಟ್ಟೆ. ಹಿಂದೆ ಒಂದು ಕೈ ಇಟ್ಕೋಬೇಕು, ಹಿಂಗೆ ಎಳ್ಕೊಂಡಿರ್ಬೇಕು. ಹಿಂದೆ ಏನಕ್ಕಂದ್ರೆ ಕೈ ಇಟ್ಕೊಳ್ಳೋದು ಅದು ಲೂಸ್ ಆಗಿಬಿಡುತ್ತೆ. ಒಂದು ಈ ಕಡೆ ಎಳ್ಕೊಂಡಿರ್ತೀವಿ, ಆ ಕಡೆ ಹಂಗೆ ಬಿಟ್ಟರೆ ಲೂಸ್ ಆಗಿಬಿಡುತ್ತೆ. ಅದಕ್ಕೆ ಹಿಂಗೆ ಟೈಟಾಗಿರಬೇಕು ಅಂತ ಹಿಂದ್ಗಡೆ ಕೈ ಇಟ್ಕೋಬೇಕು. ಮತ್ತು ಇದು ಸೇಮ್, ಮತ್ತು ಇದು ನೋಡಿ ಎಷ್ಟು ಟೈಟಾಗಿ ಬರುತ್ತೆ ಅಂತ ತೋರಿಸ್ಕೊಡ್ತೀನಿ. ಟೈಟ್ ಬಟ್ಟೆ ಟೈಟಾಗಿ ಎಳ್ಕೋಬೇಕು. ಆವಾಗ ನಿಮಗೆ ಯಾವಲ್ಲಿ ಎಂಥ ಕ್ರಾಸಲ್ಲಿ ಮೂಲೆಗಳಲ್ಲಿ ಹೊಲಿದ್ರೂ ಅದು ಲೂಸ್ ಬರಲ್ಲ, ಪೈಪಿಂಗ್ ಥರನೇ ಬರುತ್ತೆ. ಇಲ್ಲ ಅಂತಂದರೆ ಸ್ಟ್ರೈಟ್ ಇರೋ ಜಾಗದಲ್ಲಿ ಮಾತ್ರ ಪೈಪಿಂಗ್ ಥರ ಕಾಣುತ್ತೆ. ಆಮೇಲೆ ಇನ್ನೊಂದು ರೌಂಡಾಗಿ ರೌಂಡ್ ನೆಕ್ಕಿಗೆ ತಗೊತೀವಲ್ಲ, ಅಲ್ಲೆಲ್ಲ ಏನಾಗುತ್ತೆ ಅಂದರೆ ಬಟ್ಟೆ ರಿಂಕಲ್ಸ್ ಬಂದ್ಬಿಡ್ತದೆ. ಅದೆಲ್ಲ ಈ ಥರ ಬರಲ್ಲ. ಇಷ್ಟು ಟೈಟಾಗಿ ಬಟ್ಟೆ ಎಳ್ಕೊಂಡಿದ್ರೆ ಅದು ರಿಂಕಲ್ಸ್ ಬರೋಕ್ಕೆ ಜಾಗ ಇರಲ್ಲ. ಅವಾಗೇನಾಗುತ್ತೆ, ನೀಟಾಗಿ ಪೈಪಿಂಗೇ ಬರುತ್ತೆ ಅಷ್ಟೇ. ಪೈಪಿಂಗ್ ಹೊಲ್ದಾಯಿತು, ಸೆಟ್ ಸೆಟ್ ಖಾಲಿ ಆಯಿತು. ಹ್ಞೂ ಇದು ಪೈಪಿಂಗ್ ಹೊಲ್ದಾಯಿತು. ಇವಾಗ ಏನು ಮಾಡ್ತೀವಿ ಅಂದರೆ ಇದನ್ನು ಇದು ಅಷ್ಟೇ ಮಾರ್ಜಿನ್ಗಳೆಲ್ಲದಕ್ಕೂ ಒಂದೇ ಸಮ ಇಟ್ಕೋಬೇಕು. ಅವಾಗ ಏನಾಗುತ್ತೆ ಅಂದರೆ ನಾವು ಹೊಲಿಯೋದಕ್ಕೂ ಪರ್ಫೆಕ್ಟಾಗಿರುತ್ತೆ. ನಾವೆಲ್ಲಿ ಹೆಚ್ಚು ಕಮ್ಮಿ ಏನು ಮಾಡಬಾರ್ದು.
ಇವಾಗ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ತೀನಿ, ಹಾಫ್ ಆನ್ ಅವರ್ ಒಳಗಡೆ. ಅದು ಮಿಕ್ಕಿದ್ದು ನೆಕ್ಸ್ಟ್ ಭಾಗ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಫ್ರೀ. ಇವಾಗ ಸ್ಲೀವ್ಸ್ ಮಾತ್ರ ರೆಡಿ ಮಾಡ್ತೀನಿ, ಫ್ರಂಟು ಬ್ಯಾಕು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ತುಂಬ ಲೆಂತ್ ಆಗಿಬಿಟ್ರೂ ಕಷ್ಟ ಆಗುತ್ತೆ. ನಾವು ಈ ಥರ ಒಂದೇ ಸಮ ನೀಟಾಗಿ ಕಟ್ ಮಾಡ್ಕೋಬೇಕು. ನಾವು ಅಂದಾಜಾಗಿ ಒಂದು ಇಂಚ್ ಕಟ್ ಮಾಡಿಕೊಂಡು ಪೈಪಿಂಗ್ ಹೊಲ್ಕೊತೀವಿ. ಮಾರ್ಜಿನ್ ಕಟ್ ಮಾಡಿ ಇಷ್ಟೇ ಸೇಮ್ ಕಟ್ ಮಾಡೋಕ್ಕಾಗಲ್ಲ, ಆದ್ದರಿಂದ ಅಂದಾಜಾಗಿ ಈ ಥರ ಕಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಒಂದೇ ಸಮ ಮಾರ್ಜಿನ್ ತಕ್ಕಂಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ಇದಿಷ್ಟು ಆಯಿತು. ಮತ್ತು ಇವಾಗ ಸ್ಲೀವ್ಸ್, ಇದು ಸ್ಲೀವ್ಸು. ಸ್ಲೀವ್ಸ್ಗೆ ಒಂದು ಸಣ್ಣ ಜಾಯಿಂಟ್ ಇದೆ, ಅದಕ್ಕೆ ಜಾಯಿಂಟ್ ಮಾಡ್ಕೊಬಿಡ್ತೇನೆ. ಲೈನಿಂಗ್ ಕಮ್ಮಿ ಇದ್ದರೆ ಈ ಥರ ಜಾಯಿಂಟ್ ಇಲ್ಲಿ ಕಟ್ ಮಾಡ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ರಾವ್ ರೆಗ್ಯುಲರ್ ಬಂದುಬಿಡುತ್ತೆ. ತುಂಬ ಸ್ಪೀಡಾಗಿ ಎಲ್ಲ ಮಾಡೋಕ್ಕೋದ್ರೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಆಗಿ ಎರಡು ಪಾರ್ಟ್ ಥರ ಹಾಕ್ತೀನಿ. ಒಟ್ಟಿನಲ್ಲಿ ಈ ಪಾರ್ಟಲ್ಲಿ ನೆಕ್ಸ್ಟ್ ಪಾರ್ಟಲ್ಲಿ ಇದನ್ನು ಮುಗಿಸ್ಬಿಡ್ತೀನಿ ಎರಡು ವಿಡಿಯೋನು. ನೆಕ್ಸ್ಟ್ ಮ ಇದರಲ್ಲಿ ಬೇರೆದು ಹೇಳ್ಕೊಡ್ತೀನಿ. ನಿಮ್ಗೇನೇ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡ್ಬೋದು, ಇಲ್ಲ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮಾಡ್ಬೋದು. ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀನಿ. ಇವಾಗ ಪೈಪಿಂಗು ಇಲ್ಲಿ ಮಾರ್ಜಿನ್ ಕೊಟ್ಟಿದ್ದೆಲ್ಲ ಲೈನು, ಆ ಮಾರ್ಜಿನ್ ಮೇಲೆ ಪೈಪಿಂಗ್ ಹೊಲ್ಕೋಬೇಕು. ಅದಾದಮೇಲೆ ಒರಿಜಿನಲಲ್ಲಿ ಇಟ್ಕೊಂಡು ಹೋಗೋಣ. ನೋಡಿ ಅಷ್ಟೇ, ಇದು ಅಷ್ಟೇ ಒಂದೇ ಸಮ ಇಟ್ಕೋಬೇಕು. ಪೈಪಿಂಗ್ ಹೊಲಿಬೇಕಾದ್ರೆ ಯಾವಾಗೂ ಅಷ್ಟೇ ಒಂದು ಒಂದು ಕೈ ಹಿಂದೆ ಇರಬೇಕು, ಅವಾಗ ಲೂಸ್ ಬರೋಕ್ಕೆ ಚಾನ್ಸೇ ಬರೋಲ್ಲ, ನೀಟಾಗಿ ಬರುತ್ತೆ. ನಾವು ಯಾವಾಗ ಎಲ್ಲೂ ಫಾಲ್ಟ್ ಮಾಡಬಾರ್ದು, ರಿಂಕಲ್ಸ್ ಬರೋದು ಅವೆಲ್ಲ ಕೈಯಲ್ಲಿ ಹಂಗೆಲ್ಲ ಏನೇ ಇರಬಾರ್ದು. ಆವಾಗ ಏನು ಮಾಡಬೇಕಂದ್ರೆ ಹಿಂದ್ಗಡೆ ಈ ಥರ ಕೈ ಇಟ್ಕೋಬೇಕು. ಹಿಂದ್ಗಡೆ ಆಲ್ಮೋಸ್ಟ್ ಆಲ್ ಕೈ ಇಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಫಿನಿಶಿಂಗ್ ಅನ್ನೋದು ಬರೋದು. ಒಂದೇ ಸಮಾನ ಇರಬೇಕು, ವಿತ್ ಪೈಪಿಂಗು ಬರಬೇಕು, ಮಾರ್ಜಿನ್ನು ಹೆಚ್ಚು ಕಮ್ಮಿ ಆಗಬಾರ್ದು. ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಸ್ಲೀವ್ಸು, ಅದನ್ನ ಹಿಂಗೆ ಇಟ್ಕೊಂಡು ಇದ್ರ ಮೇಲೆ ಹಿಂಗೆ ಇಟ್ಕೊಂಡು ನೋಡಿ ಎಲ್ಲಿ ಕರೆಕ್ಟಾಗಿ ಬರುತ್ತೆ ನೋಡಿಕೊಂಡು ಹಾಂ ಬರ್ತಾಯಿದೆ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇದು ಅಷ್ಟೇ ನೋಡು, ಹಂಗೆ ನಾನು ಹೊಲ್ಕೊಂಡು ಲೇಟಾಗಿ ರಿಂಕಲ್ಸ್ ಬಂದೆ. ಅವಾಗ ಏನು ಮಾಡಬೇಕು, ಸ್ವಲ್ಪ ಹಿಂಗೆ ಇದನ್ನ ಇವಾಗ ಎಳ್ಕೋಬೇಕು, ಮತ್ತು ಇವಾಗ ಮಾಡಬೇಕು. ಅವಾಗೇನಾಗುತ್ತಂದರೆ ಸ್ವಲ್ಪ ಈಸಿ ಆಗುತ್ತೆ ನಮಗೆ. ಮತ್ತು ಹಿಂಗೆ ಇದು ಅಷ್ಟೇ, ಅಂದರೆ ಎರಡು ಸ್ಲೀವ್ಸ್ ಒಟ್ಟಿಗೆ ಹೋಗಬೇಕು, ಮೇ ಹಿಂದೆ ಮುಂದೆ. ಆವಾಗ ಉಲ್ಟಾ ಸೀದಾಗಲ್ಲ. ಈ ಕಡೆದು ಎರಡು ಕೈ ಒಂದೇ ಕೈಗೆ ಹಾಕ್ಬಿಟ್ರೆ ಹಂಗೆಲ್ಲ ಆಗೋಕ್ಕೋಗಲ್ಲ. ಸ್ಲೀವ್ಸ್ ಎತ್ಕೊಂಡು ಎರಡು ಸ್ಲೀವ್ಸ್ ಒಟ್ಟಿಗೆ ರೆಡಿ ಮಾಡಬೇಕು. ಫ್ರಂಟ್ ಎತ್ಕೊಂಡು ಎರಡು ಫ್ರಂಟು ಒಂದೇ ರೆಡಿ ಆಗಬೇಕು, ಬ್ಯಾಕ್ ಎತ್ಕೊಂಡು ಫುಲ್ ಫಿನಿಶ್ ಆಗಬೇಕು. ಆ ಥರ ಅವಾಗೇನಾಗುತ್ತಂದರೆ ನೀಟಾಗಿ ಬರುತ್ತೆ. ಅದಾದಮೇಲೆ ಎಲ್ಲೊಂದು ಸ್ಟಿಚ್ ಹಾಕ್ಕೊಳ್ಳಿ. ಇದು ಏನಕ್ಕೆ ಸ್ಟಿಚ್ ಅಂದರೆ ಈ ಥರ ಡಬಲ್ ಡಬಲ್ ಸ್ಟಿಚ್ ಹಾಕೋದು. ನೀರಿಗೆ ಹಾಕಿದ್ಮೇಲೂ ಒಂದೊಂದು ಸರಿ ಲೈನಿಂಗ್ ಲೂಸ್ ಬಂದ್ಬಿಡ್ತದೆ. ಹಾಕೋಬೇಕಾದ್ರೆ ಮುಂದೆ ಲೈನಿಂಗ್ ಕಾಣಿಸ್ತಾ ಇರುತ್ತೆ, ಲೂಸ್ ಬಂದ್ಬಿಡ್ತದೆ. ಅದಕ್ಕೆ ಸ್ಟಿಚ್ ಹಾಕಿದ್ರೆ ಅದು ಬರಲ್ಲ, ಸ್ಟಾಪ್ ಆಗಿಬಿಡುತ್ತೆ ಅಲ್ಲೇ. ಆ ಥರ ಇದಾಯಿತು. ಮತ್ತು ನೆಕ್ಸ್ಟ್ ಕಿನಾರಿ ಸ್ಟಿಚ್. ಅದೇ ಇಲ್ಲಿ ಈ ಪೈಪಿಂಗ್ ಪಕ್ಕದಲ್ಲೇ ಸ್ಟಿಚ್ಗಳು ಹಾಕಬೇಕು ಅಂದರೆ ಸೇಮ್ ಕಲರ್ ಥ್ರೆಡ್ ಚೇಂಜ್ ಮಾಡ್ಕೋಬೇಕು. ಬ್ಲೌಸ್ ಬ್ಲೌಸ್ ಒಂದು ಕಲರ್ ಇರುತ್ತೆ, ಬಾರ್ಡ್ರ್ ಒಂದು ಕಲರ್ ಇರುತ್ತೆ. ಆವಾಗ ಸ್ಟಿಚ್ಗಳು ಹಂಗೆ ಕಾಣಿಸೋಕೆ ಬಿಡಬಾರ್ದು, ಫಿನಿಶಿಂಗ್ ಹೋಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬೇಕು, ಮೇಲ್ಗಡೆ ಥ್ರೆಡ್ ಮೇಲ್ಗಡೆ ಮಾತ್ರ ಚೇಂಜ್ ಮಾಡ್ಕೋಬೇಕು, ಕೆಳಗಡೆದು ಸೇಮ್ ಇರುತ್ತೆ. ಆವಾಗ ಕಿನಾರಿ ಹಾಕೋಬೇಕು.
ಈ ಸ್ಟಿಚ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಎಷ್ಟು ವಾಶ್ ಆದ್ರೂ ಬ್ಲೌಸು ಪೈಪಿಂಗ್ ಹಂಗೇ ಕಾಣಿಸುತ್ತೆ. ಪೈಪಿಂಗ್ ಪೈಪಿಂಗ್ ಪಕ್ಕದಲ್ಲೇ ನಾವು ಸ್ಟಿಚ್ ಹಾಕಿರೋದ್ರಿಂದ ಈ ಲೈನಿಂಗು ಆ ಕಡೆ ಉಲ್ಟಾ ಮೇಲೆ ಸ್ಟಿಚ್ ಹಾಕಿದ್ದೀವಿ, ಅವಾಗ ಏನಾಗುತ್ತೆ ಲೈನಿಂಗು ಆಚೆ ಇದು ನೋಡಿ ಇಲ್ಲಿ ಸ್ಟಿಚ್ ಹಾಕಿದ್ರೆ ಲೈನಿಂಗು ಹಿಂಗೆ ಈ ಮುಂದೆ ಬರಲ್ಲ. ಈ ಕಡೆ ಇಟ್ಕೊಂಡು ಇಲ್ಲಿ ಒರಿಜಿನಲ್ ಮೇಲೆ ಸ್ಟಿಚ್ ಹಾಕಿದ್ದೀವಿ ಅಂದರೆ ಒರಿಜಿನಲ್ಲು ಮುಂದೆ ಬರಲ್ಲ. ಆವಾಗ ಎಷ್ಟು ವರ್ಷ ವಾಶ್ ಆದ್ರೂ ಶ್ರಿಂಕ್ ಆದ್ರೂ ನಮಗೆ ಪೈಪಿಂಗ್ ಲುಕ್ಕು ಹಂಗೇ ಇರುತ್ತೆ. ಅದಕ್ಕೋಸ್ಕರ ಎರಡು ಸ್ಟಿಚ್ ಹಾಕೋಬೇಕು. ಬಟ್ ಹಂಗೆ ಐರನ್ ಮಾಡ್ಬೋದು. ಐರನ್ ಮಾಡಿದ್ರೂ ಎಷ್ಟು ಸಲ, ಒಂದು ಸಲ ಎರಡು ಸಲ ಇರುತ್ತೆ. ಆಮೇಲೆ ಐರನ್ ಏನು ಶಾಶ್ವತ ಅಲ್ವಲ್ಲ, ಸ್ಟಿಚ್ ಆದರೆ ಶಾಶ್ವತ ಇದು. ನೋಡಿ ನೋಡಿ ಹಂಗಿದೆ ಪೈಪಿಂಗು, ಹಿಂಗೆ ಬರುತ್ತೆ. ಐರನ್ ಮಾಡಿದ ತಕ್ಷಣ ಸುಮ್ಮನೆ ಒಂದು ಐರನ್ ಬಾಕ್ಸ್ ಇಟ್ಟಿರ್ತೀವಿ ಅಂದರೆ ಫುಲ್ಲು ಫಿನಿಶ್ ಆಗಿಬಿಡುತ್ತೆ. ಎಲ್ಲ ಫಿನಿಶ್ ಆದಮೇಲೆ ಒಂದ್ಸಲ ಐರನ್ ಮಾಡಿಬಿಟ್ರೆ ಹೆಂಗಿರ್ತದೆ ಬ್ಲೌಸು ನೋಡಿ. ಹೊಲಿಯೋಕ್ಕೆ ಮುಂಚೆನೇ ಐರನ್ ಮಾಡಿರೋ ಥರ ಇದೆ ಬ್ಲೌಸು. ಆ ಥರ ಈ ಥರ ಫಿನಿಶಿಂಗಲ್ಲಿ ಹೇಳ್ಕೊಡ್ಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ. ಅದಕ್ಕೋಸ್ಕರನೇ ಒಂದು ಬ್ಲೌಸ್ನ ಎರಡು ಪ ಎರಡು ಪಾರ್ಟಾಗಿ ಡಿವೈಡ್ ಮಾಡಿ ಹಾಕ್ತೀನಿ. ಒಟ್ಟಿಗೆ ಮಾಡಿದ್ರೆ ಆಗಲ್ಲ, ತುಂಬ ಲೆಂತಿ ಆಗಿಬಿಡ್ತದೆ. ನೀವು ಸ್ಕಿಪ್ ಮಾಡದೆ ವಿಡಿಯೋ ನೋಡೋದು ಏನಾಗುತ್ತೆ ನಿಮ್ಗೆ ಅರ್ಥ ಆಗುತ್ತೆ ನಾನು ಏನೇನು ಮಾಡ್ತಾಯಿದ್ದೀನಿ ಅಂತ. ನೋಡಿ, ಒರಿಜಿನಲ್ಲು ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ. ಇವಾಗ ಒರಿಜಿನಲ್ಲು ಅಟ್ಯಾಚ್ ಮಾಡೋದು. ಒರಿಜಿನಲ್ ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಟೆನ್ಷನ್ ಮೇಲೆ ಎತ್ಕೊಳ್ಳಿ, ಅವಾಗ ಏನಾಗುತ್ತೆ ಅಂತ ರಿಂಕಲ್ ಬರೋಕ್ಕೆ ಚಾನ್ಸಸ್ ಕಮ್ಮಿ ಇರುತ್ತೆ. ನೋಡಿ, ಕೈಯೇ ಹಿಂಗೆ ಇಟ್ಕೋಬೇಕು ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ. ಇಷ್ಟ ಆಯಿತು. ಇಷ್ಟ ಆದಮೇಲೆ ಇವಾಗ ಮಾರ್ಜಿನ್ ಕಟ್ ಮಾಡಿ ಬಿಸಾಕಿ. ಇದು ಅಷ್ಟೇ ಕಚಾ ಪಿಚ ಅಂತ ಹೆಂಗಂದಂಗೆ ಮಾಡ್ಬಾರ್ದು, ಯಾಕಂದರೆ ಹೊಲಿಬೇಕಾದ್ರೆ ನಾವು ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ಲ, ಆವಾಗ ಪ್ರಾಬ್ಲಮ್ ಕೊಟ್ಬಿಡುತ್ತೆ ಇದು. ನಾವು ಒರಿಜಿನಲ್ ಏನು ಕಟ್ ಮಾಡ್ಕೊಂಡಿರ್ತೀವೋ ಅದ್ರ ಪ್ರಕಾರನೇ ಫಾಲೋ ಆಗಿ ಅವಾಗ ಏನಾಗುತ್ತೆ ಅಂದರೆ ಹೊಲಿಬೇಕಾದ್ರೂ ಈಸಿ ಆಗುತ್ತೆ. ಹ್ಞೂ ನೋಡಿ, ಸ್ಲೀವ್ಸ್ ಪೈಪಿಂಗ್ ಹಾಕಿದ್ದೀನಿ, ಪರ್ಫೆಕ್ಟಾಗಿರಬೇಕು ಕೆಲಸ. ಈ ಥರ ನೀಟಾಗಿ ಕಲಿಬೇಕು. ಒಂದು ಸ್ಲೀವ್ಸ್ ರೆಡಿ ಆಯಿತು. ಎರಡನೇದು ಎರಡನೇದು ಸೇಮ್, ಕೈ ಹಿಂಗೆ ಇಟ್ಕೋಬೇಕು ಸೆಂಟ್ರಲ್ಲಿ, ರಿಂಗ್ ಎಲ್ಲೂ ಲೂಸ್ ಬರ್ದಿರ ಹಿಂಗೆ, ಮತ್ತು ಈ ಕಡೆ ಹಿಂಗೆ ಜರುಗಿಸ್ಕೋಬೇಕು, ಮತ್ತು ಹಿಂಗೆ ಲೈನಿಂಗ್ ಅಟ್ಯಾಚ್ ಮಾಡಬೇಕು. ಆವಾಗ ಲೂಸ್ ರಿಂಕಲ್ಸ್ ಬರಲ್ಲ. ಮತ್ತು ನೆಕ್ಸ್ಟು ಫ್ರಂಟ್ ಕಟ್ ಮಾಡೋ ಫ್ರಂಟ್ದು ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೂ ಹಂಗೆ ಕೈ ಇಟ್ಕೊಂಡು ಯಾವ ಥರ ಇಟ್ಕೋಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ಬ್ಯಾಕಲ್ಲಿ ಅಟ್ಯಾಚ್ ಮಾಡಬೇಕಾದ್ರೆ ಯಾವ ಎಲ್ಲೆಲ್ಲಿ ಕೈ ಇಟ್ಕೊಂಡು ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನು ಹೆಂಗೆ ಹೇಳ್ಕೊಡ್ತೀನಿ ಅದ್ರ ಪ್ರಕಾರ ಫಾಲೋ ಮಾಡಿ. ನಿಮಗೆ ರಿಂಕಲ್ಸು ಪ್ಲಸ್ ಫಿನಿಶಿಂಗು ಎಲ್ಲೂ ಬರಲ್ಲ, ಅಷ್ಟೇ ಪರ್ಫೆಕ್ಟ್ ಬರುತ್ತೆ. ನೋಡಿ, ಈ ಥರ ಬರಬೇಕು ಫಿಟ್ಟಿಂಗು. ಇದು ಇವತ್ತಿಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಬಂದ್ಬಿಟ್ಟು ಇದನ್ನು ಫ್ರಂಟ್ ಬ್ಯಾಕು ಹೇಳ್ಕೊಡ್ತೀನಿ. ಒಟ್ಟಿಗೆ ಲಾಂಗ್ ಆಗಿಬಿಡುತ್ತೆ ವಿಡಿಯೋ.